ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನೀವು ಮಹೀಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು twenty one model sir.
Twenty one ಮಾಡಲಾ?
ಹ್ಞೂ ಸರ್.
ಓನರ್ ಅಣ್ಣ?
Owner second owner sir.
Documents running ಐತೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್. ಎಲ್ಲ ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ಓಕೆ ಇದೆ.
ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಹೌದು ಸರ್, ಈಗ ರೀಫೈನಾನ್ಸ್ ನಾವು ಸೆಕೆಂಡ್ ಶೋರೂಮಲ್ಲಿ ತೊಗೊಂಡಿದ್ದೀವಿ ಸರ್ ಅದು.
ಹಾಂ.
ಈಗ ತೊಗೊಂಡು ಒಂದು ಮೂರು ಕಂತು ಕಟ್ಟಿದ್ದೀವಿ ಸರ್.
ಲೋನ್ ಹಾಕ್ಸಿದ್ದೀರಾ?
ಹೌದು ಸರ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಹಂಗೆ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ಸರ್, ಕ್ಲಿಯರ್ ಏನಿಲ್ಲ ಸರ್, ಕಂಟಿನ್ಯೂ ಫೈನಾನ್ಸ್ ಮೇಲೆ ಕೊಡ್ತೀವಿ ಸರ್.
ಕಂಟಿನ್ಯೂ ಕೊಡ್ತೀರಾ? ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದಣ್ಣ?
ಹತ್ತೊಂಬತ್ತು ಸಾವಿರದ ನಾನ್ನೂರು ಬರುತ್ತೆ ಸರ್.
ಹತ್ತೊಂಬತ್ತು ಸಾವಿರದ ನಾನ್ನೂರು.
ಹೌದು ಸರ್.
ಇನ್ನು ಎಷ್ಟು ಕಂತಿದೆ?
ಒಟ್ಟು ಸರ್ ನಲವತ್ತೆಂಟು ಕಂತಲ್ಲಿ ಈಗ ಮೂರು ಹೋದ್ರೆ ಇನ್ನು ನಲವತ್ತೈದು ಕಂತು ಇದೆ.
ನಲವತ್ತು ಕಂತಿದೆಯಾ?
ಹೌದು.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟ್ ನಾವು ಎಂಬತ್ತು ಸಾವಿರ ಮಾಡಿದ್ವಿ ಸರ್.
ಎಂಬತ್ತು ಸಾವಿರ.
ಹಾಂ ಸರ್.
ಸೆಕೆಂಡ್ ಓನರಾ?
ಹಾಂ, ಸೆಕೆಂಡ್ ಓನರ್ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇದು ಕೂಡ್ಲಿಗಿ ಸರ್.
ಕೂಡ್ಲಿಗಿ.
ಹ್ಞೂ ಸರ್.
ಜಿಲ್ಲೆ ಯಾವುದು?
ವಿಜಯನಗರ ಜಿಲ್ಲೆ ಸರ್.
ವಿಜಯನಗರ ಜಿಲ್ಲೆ ಕೂಡ್ಲಿಗಿನ?
ಹ್ಞೂ ಸರ್.
ಹ್ಞೂ, ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಸರ್, ಈಗ ಅದೇ ಕಂಟಿನ್ಯೂ ಫೈನಾನ್ಸ್ಗೆ ಇದು ಮಾಡ್ತಾ ಇದ್ದೀವಿ ಸರ್ ಗಾಡಿ.
ಹ್ಞೂ ಹ್ಞೂ
ಈಗ ಫುಲ್ ಕ್ಯಾಶ್ಗೆ ಅಂದರೆ ಅದು ಫುಲ್ ಕ್ಯಾಶ್ಗೆ ಕೊಡಲ್ಲ ಸರ್, ಕಂಟಿನ್ಯೂ ಫೈನಾನ್ಸ್ ಮೇಲೆ ಕೊಡ್ತೀವಿ.
ಅದು ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಸರ್, ಈಗ ನಮ್ಗೆ ಒಂದು ಎಪ್ಪತ್ತು ಸಾವಿರ ಕೊಟ್ಟರೆ ಸಾಕು ಸರ್, ಕಂಟಿನ್ಯೂ ಫೈನಾನ್ಸ್ ಮೇಲೆ ಕೊಡ್ತೀವಿ.
ಎಪ್ಪತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹೌದು ಸರ್.
ಗಾಡಿನ ಫೈನಾನ್ಸು?
ಹ್ಞೂ ಸರ್.
ಹ್ಞೂ, ಲೊಕೇಶನ್ ಇಲ್ಲಂದ್ರೆ?
ಕೂಡ್ಲಿಗಿ ಸರ್.
ಕೂಡ್ಲಿಗಿ. ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಆಯ್ತು sir, okay sir.
Thank you.
Thank you sir.